ರಾಜ್ಯ ಪುರಸಭಾ ವ್ಯಾಪ್ತಿಯಲ್ಲಿ ಶೇಕಡಾ 50ಕ್ಕಿಂತ ಹೆಚ್ಚು ಕಟ್ಟಡಗಳು ಲೇಔಟ್ ಪರವಾನಿಗೆ ಪಡೆಯದೆ ನಿರ್ಮಿಸಿಕೊಂಡಿದ್ದು, ತೆರಿಗೆ ಸಂಗ್ರಹಣಾ ದೃಷ್ಟಿಯಿಂದ ಅವರಿಗೆ ಎ ಮತ್ತು ಬಿ ಖಾತೆ ಮಾಡಿಕೊಡುವ ಬಗ್ಗೆ ಸರ್ಕಾರ ಚಿಂತನೆ ನಡೆಸಿದೆ ಎಂದು ರಾಜ್ಯ ಪೌರಾಡಳಿತ ಸಚಿವ ರಹೀಂ ಖಾನ್ ಹೇಳಿದರು. ಅವರು ಭಟ್ಕಳದಲ್ಲಿ ಎಕ್ಸ್ಪೋ ಟ್ರೇಡ್ 2025 ಅನ್ನು ಉದ್ಘಾಟಿಸಿ ನಂತರ ಸುದ್ದಿಗಾರರ ಜೊತೆ ಮಾತನಾಡಿದರು. ಕಟ್ಟಡ ಪರವಾನಿಗೆ ಪಡೆದುಕೊಳ್ಳದೆ ಕಟ್ಟಡ ನಿರ್ಮಿಸಿದವರು, ಲೇಔಟ್ ಮಾಡದೆ ಪರವಾನಿಗಿಂತ ಅಧಿಕ ಚದರ್ ಮೀಟರ್ ಕಟ್ಟಡ ಹೊಂದಿದವರು, ಈ ಖಾತಾ ಫಾರ್ಮ್ ನಂಬರ್ 3 ಹೊಂದಿರದ ಕಾರಣ ಪುರಸಭೆಯವರು ತೆರಿಗೆ ವಸೂಲಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಇದರಿಂದಾಗಿ ಸ್ಥಳೀಯ ಮೂಲಸೌಕರ್ಯ ಅಭಿವೃದ್ಧಿಗೆ ಅನುದಾನ ಕೊರತೆ ಕಾಡುತ್ತಿದೆ. ಇದನ್ನು ಪರಿಗಣಿಸಿ ಮಾನ್ಯ ಮುಖ್ಯಮಂತ್ರಿಯವರ ನಿರ್ದೇಶನದಂತೆ ಒಂದೇ ತಿರುವಿನಲ್ಲಿ ತೆರಿಗೆ ವಸೂಲಿ ಮಾಡಿ ಖಾತೆ ನೀಡಲು ಈಗಾಗಲೇ ಗೆಜೆಟ್ ಅನುಮತಿ ಪಡೆದುಕೊಂಡಿದ್ದು, ಆಕ್ಷೇಪಣೆಗಾಗಿ ಪ್ರಕಟಣೆ ಹೊರಡಿಸಲಾಗಿದೆ ಎಂದರು.
ಒಂದು ರಿವ್ಯೂ ಮೀಟಿಂಗ್ ಮಾಡ್ತೇನೆ ಕಾರವಾರನಲ್ಲಿ. ನಿನ್ನೆ ಇತ್ತು, ಅದು ಪೋಸ್ಟ್ಪೋನ್ ಆಗಿದೆ.
ಈ ಬಾವಿ ಕೊಳಚೆ ನೀರು ಹೋಗ್ತದೆ.
ಮೂರು ನಾಲ್ಕು ಪಾಯಿಂಟ್ ಕೊಟ್ಟಿದ್ರಿ. 100% ನಾನು ಇದ್ರ ಬಗ್ಗೆ ರಿವ್ಯೂ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಇಮಿಡಿಯೇಟ್ ಆ್ಯಕ್ಷನ್ ತಗೋತೇನೆ. ಮತ್ತು ಇನ್ನೂ ಒಂದು ಏನಾಗಿದೆ ಅಂದರು, ಈಗ ಮೊನ್ನೆ ಲಾಸ್ಟ್ ತಿಂಗಳಿನಲ್ಲಿ ನಾವು DCM, ನಾನು, ನಮ್ಮ ಕ್ಯಾಬಿನೆಟ್ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್, ನಾವು ಎಲ್ಲರೂ ಕಲ್ತು ಇಡೀ ಸ್ಟೇಟ್ನಲ್ಲಿ ಎಲ್ಲರಿಗೆ ಒಂದು ಸಲ ಎ ಖಾತಾ ಬಿ ಖಾತಾ ಕೊಡಬೇಕಂತ. ಸುಮಾರು ಅವರು ವಿತೌಟ್ ಪರ್ಮಿಷನ್ ಕನ್ಸ್ಟ್ರಕ್ಷನ್ ಕಟ್ಬಿಟ್ಟಿದ್ದಾರೆ, ಲೇಔಟ್ ಇಲ್ಲ. ಅದು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಆಲ್ರೆಡಿ ಈಗ ಒನ್ಸ್ ಟೈಮ್ ಇಡೀ ನಮ್ಮ ಭಟ್ಕಲ್ ಏರಿಯಾನಲ್ಲಿ ಯಾರು ಪರ್ಮಿಷನ್, ವಿತೌಟ್ ಪರ್ಮಿಷನ್ ಏನೇನು ಮಾಡಿದ್ದಾರೆ, ಅವರಿಗೆ ಎಲ್ಲರಿಗೆ ಒಂದು ಸಲ ಎ ಖಾತಾ ಬಿ ಅಂತ ಕೊಟ್ಟು, ಯಾಕಂದರೆ ರೋಡ್ ಇಲ್ಲ, ಡ್ರೈನ್ ಇಲ್ಲ, ನೀರಿಲ್ಲ, ಆ ಥರ ಡಿಮ್ಯಾಂಡ್ ಇಡ್ತಾರೆ. ಟ್ಯಾಕ್ಸ್ ಕೊಡಿ ಅಂದರೂ ಅವ್ರದ್ದು ರೆಕಾರ್ಡ್ ಇರಲ್ಲ. ಅದ್ರ ಸಲುವಾಗಿ ಅವ್ರ ರೆಕಾರ್ಡ್ ಯಾಕೆ ಇರಲ್ಲ ಅಂದ್ರೆ ಅವ್ರ ಹತ್ರ ಈ ಖಾತಾ ಮತ್ತು ಪರ್ಮಿಷನ್, ಲೇಔಟು, ವಿತೌಟ್ ಲೇಔಟ್ ಹಾಗೆ ಕಟ್ಬಿಡ್ತಾರೆ. ಆದರೂ ಮಂಗಳೂರು, ಉಡುಪಿ ಮತ್ತು ಭಟ್ಕಲ್, ಈ ಕಾರವಾರ ಏರಿಯಾದಲ್ಲಿ ಸ್ವಲ್ಪ ಕಡಿಮೆ ಇದೆ. ಬಟ್ ನಮ್ಮ side, Hyderabad, Karnataka area, Bengaluru side more than 50% without permission, without layout ಕಟ್ಟಿದ್ದಾರೆ. ಅದ್ರ ಸಲುವಾಗಿ ಒನ್ ಟೈಮ್ ಸೆಟಲ್ಮೆಂಟ್ ಸಲುವಾಗಿ ಫೈನಲೈಸ್ ಮಾಡಿಬಿಟ್ಟಿದ್ದಾರೆ. Cabinet approve, assembly, governor gazette approval ಆಗಿದೆ. ಈಗ ಅಬ್ಜೆಕ್ಷನ್ ಕಾಲ್ಫಾರ್ಮ್ ಮಾಡಿದ್ದಾರೆ. ನೆಕ್ಸ್ಟ್ ಮಂತ್ ಅದು ಆರ್ಡರ್ ಇಶ್ಯೂ ಆಗುತ್ತೆ. ಅದು
ಭಟ್ಕಳದಲ್ಲಿ ನಗರೋತ್ಥಾನ ಕಾಮಗಾರಿ ಮಂದಗತಿಯಿಂದ ಸಾಗುತ್ತಿರುವ ಬಗ್ಗೆ ಹಾಗೂ 200 ಕೋಟಿ ಒಳಚರಂಡಿಯ ಅವೈಜ್ಞಾನಿಕ ಕಾಮಗಾರಿಯ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಈ ಬಗ್ಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಕರೆದು ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ಪುರಸಭೆ ಹಾಗೂ ಜಾಲಿಪಟ್ಟಣ ಪಂಚಾಯತ್ಗೆ ಅಗತ್ಯವಿರುವ ಸಿಬ್ಬಂದಿ ಹಾಗೂ ಅನುದಾನವನ್ನು ಆದ್ಯತೆಯ ಮೇರೆಗೆ ಪೂರೈಸುವ ಭರವಸೆ ನೀಡಿದರು.
ನಲ್ಲಿ ಏನು ಕೆಲಸ ಇದೆ, ತುಂಬ ಸ್ಲೋ ನಡೀಲತ್ತದೆ ಅಂತ ತಾವು ಮಾಹಿತಿ ಕೊಟ್ಟಿದ್ದೀರಿ. ಮತ್ತು ನಾನು ಇದ್ರ ಬಗ್ಗೆ ಇಮಿಡಿಯೇಟ್ಲಿ ಒಂದು ಡೈರೆಕ್ಟರ್ಗೆ, ಸೆಕ್ರೆಟರಿಗೆ ಮತ್ತು ಇಲ್ಲಿ ಚೀಫ್ ಆಫೀಸರ್ ಯಾರಿದ್ದಾರೆ ಮತ್ತು ನಮ್ಮ ಇದು PD, ಇದು ಆ್ಯಕ್ಚುಲಿ DC office through monitoring ಮಾಡ್ತಾರೆ. ನಗರೋತ್ಥಾನ್ 3ಗೆ ಎಸ್ಪೆಷಲಿ DC responsibility ಇದ್ದಾರೆ ಮತ್ತು PD, UDC engineers ಇದ್ದಾರೆ. ಅವರಿಗೆ ಒಂದು ಇಮಿಡಿಯೇಟ್ಲಿ ನಾನು ಮೀಟಿಂಗ್ ಕರೆಸಿ ಇದ್ರ ಬಗ್ಗೆ ಯಾಕೆ ಡಿಲೇ ಆಗಿದೆ, ಕೆಲಸ ಆದರೂ ಫಾಸ್ಟ್ ಮಾಡಲಿಕ್ಕೆ ಹೇಳ್ಬಿಡ್ತೇನೆ, ಇಮಿಡಿಯೇಟ್ ಮಾಡ್ತಾರೆ. ಬಟ್ ಯಾಕೆ ಡಿಲೇ ಆಗಿದೆ ಅದ್ರ ಮೇಲೆ ಸ್ವಲ್ಪ ಆ್ಯಕ್ಷನ್ ಆಗಬೇಕು. ಇದ್ರದ್ದು ಯಾರು ರೆಸ್ಪಾನ್ಸಿಬಿಲಿಟಿ ಇದ್ದರೂ ನಾನು 100% ಇದ್ರ ಮೇಲೆ ಆ್ಯಕ್ಷನ್ ತೊಗೋತೇನೆ. ಮತ್ತು ಈ ಕೆಲಸ ಇಮಿಡಿಯೇಟ್ ಫಾಸ್ಟ್ ಮಾಡಲಿಕ್ಕೆ ಹೇಳ್ತೀನಿ. ಲಾಸ್ಟ್ ಟೈಮ್ ಇನಾಯತ್ ಅವರು ನನ್ನ ಹತ್ರ ಬಂದಿದ್ದರು ಮನೆಗೆ, ಅವರು ಆಲ್ಸೋ ಒಂದು ಪ್ರಪೋಸಲ್ ಕೊಟ್ಟಿದ್ದರು. ಇಲ್ಲಿ ಸ್ವಲ್ಪ ಸ್ಟಾಫ್ ಶಾರ್ಟೇಜ್ ಇದೆ, ಅವ್ರಿಗೆ ಇಮಿಡಿಯೇಟ್ ಹಾಕಿ ಅಂತ. ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ನಮಗೆ KPC ಇಂದ ಮತ್ತೆ ಈಗ ಆಲ್ರೆಡಿ ಇಂಜಿನಿಯರ್ಸ್ ಮತ್ತು ನಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ಸ್ ಎಲ್ಲರಿಗೆ ಒಂದು ಟ್ರೈನಿಂಗ್ ಆಗಿದೆ. ಒಂದು 200 ಪರ್ಸನ್ಗೆ ನಾನು ಒಂದು ತಿಂಗಳಿನಲ್ಲಿ ಸ್ವಲ್ಪ ಸ್ಟಾಫ್ಗೆ ಆಲ್ಸೋ ಶಿಫ್ಟ್ ಮಾಡ್ತೇನೆ.
ಸರ್, ರಾಜ್ಯ
ಈಗ ಹೊಸದಾಗಿ ಮಾಡಿದ್ದಾರೆ.
ರೋಷಾ ಸ್ಟ್ರೀಟ್ ಅಂತಿದೆ. ಆ ರೋಷಾ ಸ್ಟ್ರೀಟಲ್ಲಿ ಒಂದು 15-20 ಮನೆ ಬಿಟ್ಟಿದ್ದಾರೆ. ಕೇಳಿ, ನಿಮ್ಮ ಇವರೇ ಕೇಳಿ.
200 ಕೋಟಿ ಪ್ರಾಜೆಕ್ಟ್ ಎಲ್ಲ ಹಾಳು ಮಾಡಕ್ಕೆ ನೀರಿಲ್ಲದೆ ಜನ ಸಾಯ್ತಿದ್ದಾರೆ.
ಕೇಳಿ, 15-20 ಮತ್ತೆ ಎಲ್ಲ ಮತ್ತೆ ರೋಗ ರುಜಿನಗಳು ಹರಡ್ತಾ ಇದೆ.
ಇಲ್ಲ, ಇದ್ರ ಬಗ್ಗೆ ಸೆಕೆಂಡೇ ಮಾಹಿತಿ ತಾವು ಕೊಟ್ಟಿದ್ರಿ. ಜೊತೆಗೆ ನಗರೋತ್ಥಾನ ಜೊತೆಗೆ UGDದು ನಾನು ಇಮಿಡಿಯೇಟ್ ಮೀಟಿಂಗ್ ಮಾಡಿಸ್ತೀನಿ. ಮತ್ತು ಇಲ್ಲ, ಇದ್ರ ಬಗ್ಗೆ ಸೀರಿಯಸ್ ಆದರೂ ಯಾರು ರೆಸ್ಪಾನ್ಸಿಬಲ್ ಅದ್ರ ಮೇಲೆ ಆ್ಯಕ್ಷನ್ ಇಲ್ಲ ಸಸ್ಪೆಂಡ್ ಮಾಡಿಸಿ.
ಅವ್ರಿಗೆ ಸೀರಿಯಸ್ನೆಸ್ ಇಲ್ಲ ಸರ್. ಮತ್ತೆ ಸರ್, ಇನ್ನೊಂದು, ಆ ಟೆಂಪಲ್ ಹತ್ರ UGD ನೀರು ಹೋಗ್ತಾ ಇದೆ. ಅಲ್ಲಿ ನಾವು ಮುನ್ಸಿಪಾಲ್ಟಿ ಹೇಳಿದ್ರೆ ನೀವು ಅರ್ಜಿ ಕೊಡ್ಬೇಕ್ರಿ, ಅದು ಎಮರ್ಜೆನ್ಸಿ ಮಾಡ್ಬೇಕು.
ಭಟ್ಕಳ ತಂಜೀಮ್ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದ್ರಿ, ಭಟ್ಕಳ ಅಂಜುಮನ್ ಅಧ್ಯಕ್ಷ ಯೂನಿಸ್ ಖಾಜಿಯಾ, ಪುರಸಭಾ ಸದಸ್ಯ ಇಮ್ಶಾದ್ ಇದ್ದರು.